ನಗರಸಭೆಯು ತಾಲ್ಲೂಕು ಆಸ್ಪತ್ರೆ ಸಹಯೋಗದಲ್ಲಿ ವರ್ಷಕ್ಕೆ ನಾಲ್ಕು ಬಾರಿ ಪೌರಕಾರ್ಮಿಕರಿಗೆ ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ ಅಂತ ಪೌರಾಯುಕ್ತ ಜಿಎನ್ ಚಲಪತಿ ತಿಳಿಸಿದ್ರು. ಚಿಂತಾಮಣಿ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಮತ್ತು ನಗರಸಭೆಯ ಸಂಯುಕ್ತ ಆಶ್ರಯದಲ್ಲಿ ನಗರಸಭೆ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿದ ಅವರು, ನಗರಸಭೆಯ ಎಲ್ಲಾ ಪೌರ ಕಾರ್ಮಿಕ ಬಿಪಿ, ಸಕ್ಕರೆ ಕಾಯಿಲೆ, ಆಲ್ಕೋಹಾಲಿಕ್ ಸಮಸ್ಯೆಗಳು ಇನ್ನು ಮತ್ತಿತರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ತಪಾಸಣೆಯನ್ನ ಮಾಡಲಾಗುತ್ತೆ. ಪ್ರತಿ ಮೂರು ತಿಂಗಳಿಗೆ ಒಂದ್ಸಲ ಪೌರ ಕಾರ್ಮಿಕರಿಗೆ ಮತ್ತು ಅವರ ಕುಟುಂಬದವರಿಗೂ ಆರೋಗ್ಯ ಸಮಸ್ಯೆಗಳ ತಪಾಸಣೆಯನ್ನ ಮಾಡ್ತೀವಿ. ಕಳೆದ ವರ್ಷದ ತಪಾಸಣೆಯಲ್ಲಿ ಒಬ್ಬ ಪೌರ ಕಾರ್ಮಿಕರಿಗೆ ಹೃದ್ರೋಗ ಸಮಸ್ಯೆ ಇತ್ತು. ಆ ವ್ಯಕ್ತಿಗೆ ಸಕಾಲದಲ್ಲಿ ಚಿಕಿತ್ಸೆಯನ್ನ ಕೊಡಿಸಿದ್ರಿಂದ ಗುಣಮುಖರಾಗಿ ಸೇವೆಗೆ ಮರಳಿದ್ದಾರೆ. ಪೌರ ಕಾರ್ಮಿಕರು ಸಹ ಮದ್ಯಪಾನ ಚಟಗಳಿಗೆ ಬಲಿಯಾಗಬಾರದು ಅಂತ ಮನವಿಯನ್ನ ಮಾಡಿದ್ರು.
ತಾಲೂಕು ಆಸ್ಪತ್ರೆ ಚಿಂತಾಮಣಿ ಮತ್ತು ನಗರಸಭೆ ಸಂಯುಕ್ತ ಆಶ್ರಯದಲ್ಲಿ ಪೌರ ಕಾರ್ಮಿಕರಿಗೆ ಮತ್ತು ವಾಲ್ಮೆನ್ಸ್ಗೆ ಆರೋಗ್ಯ ತಪಾಸಣಾ ಒಂದು ಕಾರ್ಯಕ್ರಮವನ್ನು ನಾವು ವರ್ಷಕ್ಕೆ ನಾಲ್ಕು ಬಾರಿ ಹಮ್ಮಿಕೊಳ್ತೀವಿ. ಅದೇ ರೀತಿಯಾಗಿ ಇವತ್ತು ತಾಲೂಕು ಆಸ್ಪತ್ರೆ ನಾವು ಎ ಎಂ ಮತ್ತು ಟಿ ಎಚ್ ಅನ್ನ ಭೇಟಿ ಮಾಡಿ ಕೇಳಿದಾಗ ಅವರು ಡಾಕ್ಟರ್ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಸಹಕಾರದೊಂದಿಗೆ ನಾವು ಅವರನ್ನು ಈಗಾಗಲೇ ಸೇವ್ ಮಾಡಿದ್ದೀವಿ ಮತ್ತು ಈಗಾಗಲೇ ಅವರ ಕರ್ತವ್ಯಕ್ಕೆ ಸಹ ಹಾಜರಾಗಿದ್ದಾರೆ. ಅದೇ ರೀತಿಯಾಗಿ ನಾವು ಈಗಾಗಲೇ ಸರ್ಕಾರದ ಸುತ್ತೋಲೆಗಳಂತೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಆಡಳಿತಾಧಿಕಾರಿಗಳ ಒಂದು ನಿರ್ದೇಶನದಂತೆ ನಾವು ಪ್ರತಿ ಮೂರು ತಿಂಗಳಿಗೊಮ್ಮೆ ಹೆಪಟೈಟಿಸ್ ಬಿ ಇಂಜೆಕ್ಷನ್ಸ್ ಕೊಡೋದ್ರೊಂದಿಗೆ ಜೊತೆಗೆ ಎಲ್ಲ ಪೌರಕಾರ್ಮಿಕರ ಆರೋಗ್ಯ ತಪಾಸಣೆ ಮತ್ತು ಅವರ ಕುಟುಂಬದ ಆರೋಗ್ಯ ತಪಾಸಣೆ ಕೂಡ ನಗರಸಭೆ ಅವರಿಗೆ ಒದಗಿಸಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಅದೇ ರೀತಿ ಅವರಲ್ಲೂ ಸಹ ನಾನು ಇವತ್ತು ತಿಳಿ ಹೇಳಿದ್ದೀನಿ, ಯಾವುದೇ ಸಹ ಆಲ್ಕೋಹಾಲಿಕ್ ಕಂಟೆಂಟ್ಸ್ಗೆ ನೀವು ಬಲಿಯಾಗಬಾರ್ದು. ಈ ಊರು ನಿಜವಾಗ್ಲೂ ಸ್ವಚ್ಛತೆ ಇರಬೇಕಂದ್ರೆ ಪೌರ ಕಾರ್ಮಿಕರು ಮತ್ತು ವಾಟರ್ ಸಪ್ಲೈ ಆಪರೇಟರ್ಸ್ ಇಂದಾನೆ ಇರೋದು. ಯಾಕಂದ್ರೆ ನಿಜವಾದ ಆರೋಗ್ಯ ರಕ್ಷಕರವರು. ಸೊ ಅವರಿಗೆ ಆರೋಗ್ಯ ಇಲ್ಲದಿಂದ ಸಂದರ್ಭ ಇರಬಾರ್ದು ಅಂತೇಳಿ ಇವತ್ತು ನಾನು ನನ್ನ ಸಹೋದ್ಯೋಗಿಗಳೆಲ್ಲ ಸೇರಿ ಆಸ್ಪತ್ರೆಯ ಡಾಕ್ಟರ್ಸ್ನವರ ಸಹಕಾರದೊಂದಿಗೆ ಇವತ್ತು ಮಾಡ್ತಾ ಇದ್ವಿ. ಸೊ ಇದ್ರ ಪ್ರಯೋಜನವನ್ನು ಪೌರ ಕಾರ್ಮಿಕರೆಲ್ಲ ಪಡೆದುಕೊಳ್ತಿದ್ದಾರೆ. ಸೊ ಮತ್ತೆ ಮುಂದಿನ ದಿನಗಳಲ್ಲೂ ಸಹ ಅವರಿಗೆ ಸಂಪೂರ್ಣ ತಪಾಸಣೆಗೆ ನಾವು ಈಗಾಗಲೇ ಮೆಡಿಕಲ್ ಕಾಲೇಜನ್ನ ಜೊತೆ ಸಂಯೋಜನೆ ಮಾಡಿಕೊಳ್ಳಿದ್ದೇವೆ, ಹಾಗೂ ಸಹ ಸಂಪೂರ್ಣವಾಗಿ ಸೊ ಈ ಒಂದು ಪ್ರಯೋಜನವನ್ನು ಎಲ್ಲ ಪಡೆದುಕೊಂಡಿದ್ದಾರೆ. ಈ ಒಂದು ಆಯೋಜಕರಾಗಿ ಬಂದಿದ್ದಕ್ಕೆ ಮತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಆರೋಗ್ಯ ಇಲಾಖೆಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಅವರು ತಿಳಿಸ್ತಾ ಇದ್ದೇನೆ. ನಗರದ ಸ್ವಚ್ಛತೆಯನ್ನು ಕಾಪಾಡೋ ಸಂದರ್ಭದಲ್ಲಿ ಒಳಚರಂಡಿ ಮಾಡಲಿಕ್ಕೂ ಸಹ ನಾವೀಗಾಗಲೇ ನಮ್ಮಲ್ಲಿ ಮೂರು ಟೀಮ್ ಇದೆ. ಈ ಸಂದರ್ಭದಲ್ಲಿ ನಗರದಲ್ಲಿ ನಮ್ಮಲ್ಲಿ ನಗರಸಭೆ ನಮ್ಮಲ್ಲಿ ಇದು ಇದಕ್ಕೆ ಮೂರು ಟೀಮ್ ಇದ್ದಾರೆ. ಎರಡು ಆರೋಗ್ಯ ನಿರೀಕ್ಷಕರು ಮತ್ತು ಅದರ ಒಬ್ಬ ಸೂಪರ್ವೈಸರ್ ನೋಡ್ಕೊಳ್ಳಿಕ್ಕೆ ನಾವು ಸಿ ಕೆ ಬಾಬು ಅನ್ನೋರಿಗೆ ಸಹ ನಾವು ಸಂಪೂರ್ಣ ಜವಾಬ್ದಾರಿ ಕೊಟ್ಟಿದ್ದೀವಿ. ಈ ಸಂದರ್ಭದಲ್ಲಿ ಕೆಲವು ಕಿಳಿಗೆ ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ನಗರದಲ್ಲಿ ಯು ಜಿ ಡಿ ಕಾಮಗಾರಿಗಳು ಮಾಡೋಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಸಫಾಯಿ ಕರ್ಮಚಾರಿ ಆಯೋಗಕ್ಕೆ ಹೋಗಿ ಅರ್ಜಿ ಕೊಡ್ತೀವಿ, ನಮಗೆ ಬಂದು ನೀವು ದುಡ್ಡು ಕೊಡ್ಬೇಕಂತೇಳಿ ನಮ್ಮ ಸಿಬ್ಬಂದಿನ ಮತ್ತು ಅಲ್ಲಿ ಕೆಲಸ ಮಾಡೋಂಥ ಕೆಲವರನ್ನು ಬೆದರಿಸಿದ್ದಾರೆ. ಇದು ನನ್ನ ಗಮನಕ್ಕೆ ಬಂದಿದೆ. ಅದೇ ರೀತಿಯಾಗಿ ಸುಮ್ ಸುಮ್ಮನೆ ಹೋಗಿ ಅಲ್ಲಿ ಸೇಫ್ಟಿ ಇಕ್ವಿಪ್ಮೆಂಟ್ಸ್ ಹಾಕ್ಕೊಂಡು, ಗಂಬೂಟು, ಗ್ಲೌಸು, ಮಾಸ್ಕ್ ಹಾಕ್ಕೊಂಡು ನಗರದ ಸ್ವಚ್ಛತೆಯನ್ನು ಕಾಪಾಡೋ ಸಂದರ್ಭದಲ್ಲಿ ಒಳಚರಂಡಿ ಮಾಡಲಿಕ್ಕೂ ಸಹ ನಾವೀಗಾಗಲೇ ನಮ್ಮಲ್ಲಿ ಮೂರು ಟೀಮ್ ಇದೆ. ಈ ಸಂದರ್ಭದಲ್ಲಿ ನಗರದಲ್ಲಿ ನಮ್ಮಲ್ಲಿ ಸುಸಜ್ಜಿತವಾದಂಥ ಜೆಟ್ಟಿಂಗ್ ಮತ್ತು ಸಕ್ಕಿಂಗ್ ಯಂತ್ರಗಳು ಸಹ ಇದ್ದಾವೆ. ಜೊತೆಗೆ ಕಬ್ಬಿಣ ಸರಳುಗಳನ್ನು ಉಪಯೋಗಿಸಿ ನಾವು ಶಾರ್ಟ್ ಪೀರಿಯಡಲ್ಲಿ ಏನಾದರೂ ಯು ಜಿ ಡಿ ಕಟ್ಕೊಂಡಾಗ ತೆಗಿಲಂಥ ವ್ಯವಸ್ಥೆನೂ ನಗರಸಭೆ ನಮ್ಮಲ್ಲಿ ಇದು. ಇದಕ್ಕೆ ಮೂರು ಟೀಮ್ ಇದ್ದಾರೆ. ಎರಡು ಆರೋಗ್ಯ ನಿರೀಕ್ಷಕರು ಮತ್ತು ಅದರ ಒಬ್ಬ ಸೂಪರ್ವೈಸರ್ ನೋಡ್ಕೊಳ್ಳಿಕ್ಕೆ ನಾವು ಸಿ ಕೆ ಬಾಬು ಅನ್ನೋರಿಗೆ ಸಹ ನಾವು ಸಂಪೂರ್ಣ ಜವಾಬ್ದಾರಿ ಕೊಟ್ಟಿದ್ದೀವಿ. ಈ ಸಂದರ್ಭದಲ್ಲಿ ಕೆಲವು ಕಿಳಿಗೆ ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ನಗರದಲ್ಲಿ ಯು ಜಿ ಡಿ ಕಾಮಗಾರಿಗಳು ಮಾಡೋಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಸಫಾಯಿ ಕರ್ಮಚಾರಿ ಆಯೋಗಕ್ಕೆ ಹೋಗಿ ಅರ್ಜಿ ಕೊಡ್ತೀವಿ, ನಮಗೆ ಬಂದು ನೀವು ದುಡ್ಡು ಕೊಡ್ಬೇಕಂತೇಳಿ ನಮ್ಮ ಸಿಬ್ಬಂದಿನ ಮತ್ತು ಅಲ್ಲಿ ಕೆಲಸ ಮಾಡೋಂಥ ಕೆಲವರನ್ನು ಬೆದರಿಸಿದ್ದಾರೆ. ಇದು ನನ್ನ ಗಮನಕ್ಕೆ ಬಂದಿದೆ. ಅದೇ ರೀತಿಯಾಗಿ ಸುಮ್ ಸುಮ್ಮನೆ ಹೋಗಿ ಅಲ್ಲಿ ಸೇಫ್ಟಿ ಇಕ್ವಿಪ್ಮೆಂಟ್ಸ್ ಹಾಕ್ಕೊಂಡು, ಗಂಬೂಟು, ಗ್ಲೌಸು, ಮಾಸ್ಕ್ ಹಾಕ್ಕೊಂಡು ರಾಡ್ಸಲ್ಲಿ ಕೆಲಸ ಮಾಡ್ತಿದ್ರು ಸಹ ಹೋಗಿ ಜೋಬಲ್ಲಿ ಮೊಬೈಲ್ ಇಟ್ಕೊಳ್ಳೋದು, ಥ್ರೆಟ್ ಮಾಡೋಂಥ ಕೆಲಸ ಮಾಡ್ತಿದ್ದಾರೆ. ಇದನ್ನು ದಯವಿಟ್ಟು ಕೈ ಬಿಡಬೇಕು. ಈ ಥರ ಕ ಮತ್ತೆ ಮಾಡ್ತಿದ್ರೆ ನಾವು ಸಾರ್ವಜನಿಕರ ಸೇವೆ ಒದಗಿಸೋದು ಕಷ್ಟ ಆಗ್ತದೆ. ನಿಜವಾಗ್ಲೂ ಯಾರಾದರೂ ಮ್ಯಾನ್ಯಲ್ ಒಳಗಡೆ ಇಳಿದು ಏನಿದ್ರೆ ನಮ್ಮ ಗಮನಕ್ಕೆ ತಂದರೆ ನಾವು ಸಿಬ್ಬಂದಿ ಮೇಲೆ ಕ್ರಮ ತಗೊಳ್ತೀವಿ, ಇಲ್ಲಾಂದ್ರೆ ನನ್ನ ಮೇಲೂ ಸಹ ಮೇಲಧಿಕಾರಿಗಳು ದೂರು ಕೊಡ್ಬೋದು. ಕರ್ತವ್ಯಕ್ಕೆ ನೀವು ಹೋಗಿ ಅಡ್ಡಿಪಡಿಸೋದಾಗ್ಲಿ, ಕಿಡಿಗೇಡಿಗಳು ಪದೇ ಪದೇ ಹೋಗಿ ವಿಡಿಯೋಗ್ರಫಿ ಮಾಡೋದಾಗ್ಲಿ, ಸರ್ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸೋದಾದ್ರೆ ನಾವು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಕಾನೂನು ರೀತಿ ಕ್ರಮ ಜರುಗಿಸಬೇಕಾಗ್ತದೆ. ಮತ್ತು ಸಾರ್ವಜನಿಕರಿಗೂ ಸಹ ಕೆಲಸ ಮಾಡಲಿಕ್ಕೆ ಕಷ್ಟ ಆಗ್ತದೆ. ನೀವು ಗಮನಿಸಿರ್ಬೋದು, ಯು ಜಿ ಡಿ ಸಾಕಷ್ಟು ದುರಸ್ತಿಯಾಗಿದೆ ಸಿಟಿ ಒಳಗಡೆ. ನಾವು ಮೂರು ಟೀಮ್ ಮಾಡ್ಕೊಂಡು ಈಗಾಗಲೇ ಕಷ್ಟಪಟ್ಟು ಕೆಲಸ ಮಾಡ್ತಿದ್ವಿ. ಇದ್ರ ಮಧ್ಯೆ ಹೋಗಿ ಪದೇ ಪದೇ ನೌಕರರ ಮೇಲೆ ನೀವು ದೂರುಗಳನ್ನು ಸಲ್ಲಿಸೋದು, ಉದ್ದೇಶಪೂರ್ವಕವಾಗಿ ಯಾವುದೋ ರಿಜಿಸ್ಟರ್ಡ್ ಇಲ್ಲದೆ ಇರೋಂಥ ಒಂದು ಪತ್ರಿಕೆಗಳನ್ನು ಕೊಟ್ಟು ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕ ಕೆಲಸಗಳು ವಿಳಂಬ ಆಗ್ಬೋದು. ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ, ಈ ಥರ ಕಿಡಿಗೇಡಿಗಳು ಯಾರಾದರೂ ಇದ್ರೆ ದಯವಿಟ್ಟು ನೀವು ಅವರನ್ನು ಗುರುತಿಸಿ ಕಾನೂನು ರೀತಿ ಶಿಕ್ಷೆ ಮಾಡಬೇಕಂತ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ. ಅದೇ ರೀತಿಯಾಗಿ ನೌಕರರಿಗೂ ಹೇಳ್ತೀನಿ, ದಯವಿಟ್ಟು ಯಾರು ಸೇಫ್ಟಿ ಇಕ್ವಿಪ್ಮೆಂಟ್ಸ್ ಇಲ್ಲದೆ, ಗಂಬೂಟ್ ಆಗಲಿ, ಮಾಸ್ಕ್ ಆಗಲಿ, ಹ್ಯಾಂಡ್ ಗ್ಲೌಸ್ ಆಗಲಿ ಇಲ್ಲದೆ ನೀವು ಸಹ ಯಾವುದೇ ರೀತಿ ಕೆಲಸ ಮಾಡಬೇಡಿ. ನಾನು ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಮಲದ ಗುಂಡಿಗಳಿಗೆ ಯಾರು ಇಳಿಬಾರ್ದು. ಇದು ಸರ್ಕಾರ ನಿಷೇಧಿಸಿದೆ, ಹಂಡ್ರೆಡ್ ಪರ್ಸೆಂಟ್ ನಿಷೇಧಿಸಿದೆ. ಏನಿದ್ರೂ ಯಂತ್ರೋಪಕರಣಗಳ ಮುಖಾಂತರನೇ ಮಾಡಬೇಕಾಗ್ತದೆ. ನೀವು ಯಂತ್ರೋಪಕರಣಗಳು ಬಳಸೇ ನೀವು ಮಾಡಬೇಕು. ನಿಮ್ಗೆ ಯಾರಾದರೂ ಈ ಥರ ಒತ್ತಡ ಹಾಕಿದ್ರೆ ದಯವಿಟ್ಟು ನನ್ನ ಗಮನಕ್ಕೆ ತಂದರೆ ನಾನು ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಿ ಅವ್ರ ಮೇಲೆ ಎಫ್ ಐ ಆರ್ ಮಾಡಲಿಕ್ಕೆ ನಾನು ಬದ್ಧನಾಗಿದ್ದೇನೆ ಅಂತ ಸಾರು ಇವ್ರಿಗೂ ನಮ್ಮ ಸಿಬ್ಬಂದಿಗೂ ಸಹ ಮನವಿ ಮಾಡ್ತೇನೆ. ಇದನ್ನು ಬಿಟ್ಟು ನೀವು ಯಾರಾದರೂ ಮಾಡಿದ್ರೆ ನಿಮ್ಮ ವಿರುದ್ಧ ಕೂಡ ನಾನು ಕ್ರಮ ತಗೊಳ್ಳಿಕ್ಕೆ ಮುಂದಾಗಬೇಕಾಗುತ್ತೆ.